Gangavathy ತಾಲೂಕಿನ ಆನೆಗುಂದಿಯಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಮಹೋತ್ಸವ ಹಾಗೂ ಅಗ್ನಿಕುಂಡ ಅಗ್ನಿಪುಟಾರಾಧನೆ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ಶ್ರೀ ವೀರಭದ್ರೇಶ್ವರ ದೇವರಿಗೆ ಮಹಾರುದ್ರಾಭಿಷೇಕ, ವಿಶೇಷ ಅಲಂಕಾರವನ್ನು ಮಾಡಲಾಯಿತು. ಬೆಳಗ್ಗೆ ಮಹಿಳೆಯರ ತುಂಬಾ ಕಳಸ ವೀರಗಾಸೆ ಸಕಲ ವಾದ್ಯ ಮೇಳಗಳೊಂದಿಗೆ ಗಂಗೆ ಸ್ಥಳಕ್ಕೆ ಹೋಗಿ ಬರುವ ಕಾರ್ಯಕ್ರಮ ಜರುಗಿತು. ನಂತರ ಅಗ್ನಿಕುಂಡ ಅಗ್ನಿಪುಟರಾಧನೆ ಕಾರ್ಯಕ್ರಮ ಮತ್ತು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಜಗದ್ಗುರುಗಳ ಮತ್ತು ಸಕಲ ಹರ ಗುರುಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜರುಗಿತು.
ನಮ್ಮ ಆನೆಗುಂದಿ ಗ್ರಾಮದಲ್ಲಿ ನಮ್ಮ ವೀರಭದ್ರೇಶ್ವರ ದೇವಸ್ಥಾನದ ಒಂದು ಗೋಪುರ ಕಲಸಾರೋಹಣ ಮತ್ತು ಅಗ್ನಿಕುಂಡ ಎಲ್ಲ ಒಂದು ಈ ಕಾರ್ಯಕ್ರಮಗಳ ನಿಮಿತ್ತ ಇವತ್ತು ನಮ್ಮ ಉಜ್ಜಯಿನಿ ಜಗದ್ಗುರುಗಳು ಮತ್ತು ನಮ್ಮ ಎಮ್ಮಿಗನೂರು ಶ್ರೀಗಳು ಎಲ್ಲರೂ ಕೂಡ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಇಡೀ ಗ್ರಾಮಕ್ಕೆ ಅಲ್ಲ, ಇಡೀ ನಾಡಿಗೆ ಒಂದು ಕಲ್ಯಾಣಕ್ಕಾಗಿ ಇಂಥ ಒಂದು ಒಳ್ಳೆ ಹೋಮ ಹವನ ಪೂಜೆ ಪುನಸ್ಕಾರಗಳು, ಇಂಥ ಪುಣ್ಯ ಕಾರ್ಯಗಳು, ಅದು ಒಂದು ದೈವ ಕಾರ್ಯಗಳು ಏನು ನಡೀತಾ ಇದೆ. ಅದೇ ಕಳಸಾರೋಹಣ ಸೊ ಇದೆಲ್ಲವೂ ಕೂಡ ಈ ಲೋಕ ಕಲ್ಯಾಣಕ್ಕಾಗಿ, ಜನರ ಕಲ್ಯಾಣಕ್ಕಾಗಿ, ಒಂದು ಒಳ್ಳೆಯ ಶಾಂತಿ ಸೌಹಾರ್ದತೆ ನಾಡಿಗೆ ಮತ್ತು ಇಡೀ ರಾಷ್ಟ್ರಕ್ಕೆ ಒಳ್ಳೆಯದಾಗುವಂಥ ಒಂದು ಕಾರ್ಯಕ್ರಮಗಳು ನಮ್ಮ ಆನೆಗುಂದಿಯಲ್ಲಿ ನಡೆದಿರುವಂಥದ್ದು. ಇದರಲ್ಲಿ ಭಾಗಿಯಾಗಿದ್ದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ರುದ್ರಸ್ಯ ತನಯೋ ರೌದ್ರಶೂಲಾಶಕ್ತಃ ವೀರಭದ್ರೋ ಮಹಾತೇಜ ಹಿಮಕುಂದೇಂದು ಸನ್ನಿಭ. ಆನೆಗುಂದಿಯ ಪರಮ ಪವಿತ್ರ ರುದ್ರಭದ್ರರ ಏಕಮುಖವಾಗಿರ್ತಕ್ಕಂಥ ವೀರಭದ್ರನ ಪಾದಾರವಿಂದಗಳಲ್ಲಿ ಪಡಮುಡುತ್ತಾ, ಈ ದಿನ ವಿಶೇಷವಾಗಿ ಆನೆಗುಂದಿಯ ಸಮಸ್ತ ದೈವ ಮತ್ತು ಈ ದೇವಸ್ಥಾನದ ಟ್ರಸ್ಟಿನ ಸದಸ್ಯರು ಶ್ರೀಯುತ ಡಾಕ್ಟರ್ ಶಂಕರಯ್ಯ ಅವರ ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಎಲ್ಲರ ಸಹಕಾರದಿಂದ ನೂತನವಾಗಿ ಅಗ್ನಿಗುಂಡವನ್ನು ರಚನೆ ಮಾಡೋದ್ರ ಜೊತೆಗೆ ಇವತ್ತು ಪುಟಾರಾಧನೆ ಮತ್ತು ಕೆಂಡೋತ್ಸವವನ್ನು ಮಾಡಿದ್ದಾರೆ. ಅದಕ್ಕೂ ವಿಶೇಷ ಅಂದರೆ ಕರಿವೀರಭದ್ರನಿಗೆ ಕಳಶಾರೋಹಣ ಅಷ್ಟೇ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು.
ವೀರಭದ್ರನ ಕಳಶ ನೋಡಿದರೆ ಸಪ್ತ ಜನ್ಮ ಕೃತೋಪಾಪಂ ಸ್ಮರಣೇನ ವಿನಶ್ಯತಿ, 7 ಜನ್ಮದ ಪಾಪಗಳು ಕೂಡ ಪರಿಹಾರ ಆಗ್ತದೆ ಅಂತಕ್ಕಂಥ ಒಂದು ಆದ್ಯತೆ ಇದೆ. ಇನ್ನು ಅಗ್ನಿಗುಂಡ ತುಳಿತಕ್ಕಂಥ ಉದ್ದೇಶ ಅಂದರೆ ತಮಗೆಲ್ಲ ಇವರು ಹೇಳಿದರು, ದಕ್ಷ ಸಂಹಾರದ ಸಂದರ್ಭದಲ್ಲಿ ವೀರಭದ್ರ ಆ ಅಗ್ನಿಕುಂಡದಲ್ಲಿ ಪ್ರವೇಶ ಮಾಡ್ತಾನೆ. ಬಹುತೇಕ ಜನರಿಗೆ ದಕ್ಷ ಸಂಹಾರಕ್ಕಷ್ಟೇ ಅಲ್ಲ, ಅಗ್ನಿಗೆ ಶಾಪ ಬರ್ತದೆ. ಶಿವನ ಹೆಂಡತಿಯಾದ ದ್ರಾಕ್ಷಾಣಿಗೆ ಆ ಅಗ್ನಿಯಲ್ಲಿ ಬಿದ್ದಿರೋದ್ರಿಂದ ಅಂತಹ ಶಿವನ ಹೆಂಡತಿ ದಗ್ನಗೊಂಡಂತೆ ಕಂಡು ಅಗ್ನಿಗೆ ಶಾಪ ಬಂದಿರೋದ್ರಿಂದ ಅಗ್ನಿಯ ಪಾಪ ವಿಮೋಚನೆಗಾಗಿ ವೀರಗಣಗಳು ಪಾದವನ್ನು ತುಳಿದು ಹೋಗ್ತಾರೆ. ಇವತ್ತು ಯಾಕೆ ನೀವು ಗಣಗಳಿಗೆ ಪಾದ ಪೂಜೆ ಮಾಡಿಕೊಳ್ತೀರಿ? ಆ ಪಾದ ನೀರನ್ನು ಸುಮಿಸ್ತು ಅಂದರೆ ಜಂಗಮ ಮತ್ತು ಗುರುಗಳ ಪಾದದಲ್ಲಿ ಪಾದೋಕದಲ್ಲಿ ಅಷ್ಟು ಪವಿತ್ರ ಇದೆ. ಅಗ್ನಿಯ ಶಾಪ ವಿಮೋಚನೆಗಾಗಿ ಅಗ್ನಿಗುಂಡ ರಚನೆ ಆಯಿತು. ಈ ರೀತಿಯಾಗಿ ವೀರಭದ್ರನ ಅನೇಕ ಲೀಲೆಗಳಿವೆ. ಅಂತಹ ಲೀಲೆಗಳಲ್ಲಿ ಹೊಸದಾಗಿ ಚಾರಿತ್ರಿಕವಾಗಿ ಈ ವರ್ಷ ಆನೆಗುಂದಿಯಲ್ಲಿ ನಡೀತಿರ್ತಕ್ಕಂಥದ್ದು. ಇದಕ್ಕೆ ಕಳಶಾರೋಹಣಕ್ಕೆ ನಮ್ಮ ಉಜ್ಜಯಿನಿಯ 1008 ಜಗದೂರು ಅಭಿನವ ಸಿದ್ಧಲಿಂಗ ಭಗವತ್ಪಾದರ ಅಮೃತಾಸ್ತ್ರದಿಂದ ಈ ಒಂದು ಕಳಶಾರೋಹಣ ಆಗ್ತದೆ. ಅದ್ರ ಜೊತೆಗೆ 5 ಜನ ಶಿವಾಚಾರ್ಯರು ಕೂಡ ಈ ವೇದಿಕೆಗೆ ಆಹ್ವಾನ ಮಾಡಿದ್ದಾರೆ. ಮಂತ್ರಿ ಮಹೋದಯರು ಬರ್ತಾರೆ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಕಂಡು ಹೇಳ್ತಾ ನನ್ನೆರಡು ಮಾತುಗಳಿಗೆ ಶುಭ ಕೋರ್ತಾ ಇದ್ದೇನೆ.
ಮೈಸೂರು ಪ್ರಾಂತ್ಯದ KR ನಗರದ ಪಕ್ಕ ಇರ್ತಕ್ಕಂಥ ಚೌಕಳ್ಳಿ ಗ್ರಾಮದಿಂದ ನಾವೆಲ್ಲರೂ ಬರ್ತಾ ಇದ್ದೀವಿ. ಅಂದರೆ ನಾವೆಲ್ಲ ಮೈಸೂರು, ಬಸವಾಪಟ್ಟಣ, ಬೆಂಗಳೂರು ಹೀಗೆ ನಾವು ಅಲ್ಲೆಲ್ಲ ನೆಲೆಸಿದ್ದೀವಿ.
ಬರ್ರಿ, ಎಲ್ಲಿದೆ ಶಾಸ್ತ್ರು? ಅಲ್ಲ, ಇನ್ನು ಉಳಿದವ್ರು ಬೇಕು ಇಲ್ಲಿ. ಉಮಾ ಮಹೇಶ್ವರ ಪೂಜೆ ಎಲ್ಲಿದ್ದಾರೆ ಸ್ವಲ್ಪ ಜಗದ್ರು ಬರ್ತಾರೆ, ರೆಡಿ ಆಗ್ಬೇಕು.
ನಮ್ಮ ಹಿಂದಿನ ಒಂದು ಚರಿತ್ರೆ ಏನಿದೆಯಪ್ಪ ಅಂದರೆ, ನಾವೆಲ್ಲ ನಮ್ಮ ಪೂರ್ವಿಕರು ಸುಮಾರು 8-10 ತಲೆಮಾರುಗಳ ಹಿಂದೆ ಆನೆಗುಂದಿಯಲ್ಲಿ ವಾಸ ಮಾಡ್ತಾಯಿದ್ರು. ಇಲ್ಲಿ ಏನೋ ಕೆಲವು ಅನಾಹುತಗಳು ನಡೆದು, ಜನಾಂಗೀಯ ನಡೆದು, ಆವಾಗ ಇಲ್ಲಿಂದ ವಲಸೆಗಳು ಹೋದರು. ಅದರಲ್ಲಿ ವಲಸೆ ಹೋದ ಒಂದು ಫ್ಯಾಮಿಲಿಯವರು ಆ ಚೌಕಳ್ಳಿ ಗ್ರಾಮದಲ್ಲಿ ನೆಲೆಸಿದ್ರು. ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಗುಡಿಯನ್ನು ಕಟ್ಕೊಂಡು ಮನೆಯಮ್ಮ ತಾಯಿ ಅನ್ನೋ ಹೆಸರಿನಿಂದ ಆ ದೇವಸ್ಥಾನ ಗುಡಿಯನ್ನು ಸ್ಥಾಪನೆ ಮಾಡಿಕೊಂಡು ಅದು ಇವತ್ತಿಗೂ ಸಹ ಬಹಳ ನಿಷ್ಠೆಯಿಂದ ಪೂಜೆ ನಡೀತಾ ಇದೆ. ವೀರಭದ್ರ ಸ್ವಾಮಿಯನ್ನು ಬಾಹ್ಯದಲ್ಲೂ ಮನೆಯಮ್ಮ ತಾಯಿನ ಗರ್ಭಗುಡಿಯನ್ನಲ್ಲೂ ಇಟ್ಟು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಮನೆಯಮ್ಮ ತಾಯಿಯ ದರ್ಶನ ನಮ್ಗೆ ಇವತ್ತಿಗೂ ಆಗಿಲ್ಲ.
ಯಜಮಾನ್ರೆ,
ಆ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಮಾತ್ರ ಅದನ್ನು ಪ್ರತಿ ದಿವಸ ತುಪ್ಪದ ದೀಪವನ್ನು ಹಚ್ಚಿ ಅದನ್ನು ಪೂಜೆ ಮಾಡಿ ಬರ್ತಾರೆ.
ಜಗತ್ತಿನ ಬಂದು ಕೂಡ ಕುಂಭ ಸ್ವಾಗತ ಯಾರು ಮಾಡ್ತಾರೆ? ದಂಪತಿಗಳು ಯಾರು ಮಾಡ್ಬೇಕಲ್ಲ, ಕಾಲಿಗೆ ನೀರು ಹಾಕಿ ದಂಪತಿಗಳು ಮಾಡ್ರಿ, ಒಂದು ಹಾರ ಹಾಕಿ ಅವ್ರು ಬರ್ಬೇಕು.
ಅದನ್ನು ಬಿಟ್ಟರೆ ನಾವ್ಯಾರೂ ನೋಡಿಲ್ಲ. ಆ ದೀಪಾವಳಿ ಹಬ್ಬದಲ್ಲಿ 9 ದಿವಸಗಳ ವಿಶೇಷ ಪೂಜೆ ನಡೆಯುತ್ತೆ.
ಅವ್ರ ಮುಂದೆ ನೀರು ಅದಕ್ಕೊಂದು ರೆಡಿ ಇರಬೇಕು.
ಹಗಲು ಮತ್ತು ರಾತ್ರಿ ಎರಡು ಹೊತ್ತು ವಿಶೇಷವಾದ ರುದ್ರಾಭಿಷೇಕ, ಅನ್ನದಾಸೋಹ ಮತ್ತು ಇತರ ಪೂಜಾ ವಿಧಿಗಳು ನಡೀತವೆ.
ಅಲ್ಲಿ ಬಂದು ಅಲ್ಲಿ ಪಾದಕ್ಕೆ ನೀರು ಹಾಕೊಂಡು ಒಂದು ಚಂಬಿಗೆ ನೀರಿಂದು ಅಲ್ಲಿ ಕಾಯಿ ಹೊಡೆದು ಹೂವು ಹಾಕಿ ಐದು ಕುಂಭ ಇಟ್ಕೊಂಡು ಬಿಡ.
ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ.
ಅವ್ರು ಬಡತಡೆ ರೆಡಿ ಇರಬೇಕು ಹೂವಿನ ಹಾರ.
ವರ್ಷ ಪೂರ್ತ ವೀರಭದ್ರ ಸ್ವಾಮಿಗೆ ಅಲ್ಲಿ ನಾವು ವಿಶೇಷ ಪೂಜೆಯನ್ನು ಮಾಡ್ತೀವಿ.
ಆದಿವಾರ ರಾತ್ರಿ 9 ಗಂಟೆಯಿಂದ ಹೋಮ ಹವನಗಳೆಲ್ಲ ನಡೆದು ರಾತ್ರಿ 1:30ಗೆ ಗರ್ಭಗುಡಿಯ ರುದ್ರಾಭಿಷೇಕ ಆದಮೇಲೆ 3 ಗಂಟೆಗೆ ಮಹಾಮಂಗಳಾರತಿಯನ್ನು ಮಾಡಿ ಅಲ್ಲಿ ಆದಮೇಲೆ ಅಗ್ನಿಕುಂಡಕ್ಕೆ ಅಗ್ನಿಯನ್ನು ಇಟ್ಟು ತರುವಾಯ ಗಂಗೆ ಸ್ಥಳಕ್ಕೆ ಹೋಗಿ ಬಂದು 6ರಿಂದ 7 ಗಂಟೆ ಒಳಗೆ ಅಗ್ನಿಕುಂಡ ಪ್ರವೇಶ ಮಾಡಿ ಆಮೇಲೆ ತದನಂತರ ಗರ್ಭಗುಡಿಯಲ್ಲಿ ಮಂಗಳಾರತಿ ಮಾಡಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಬೆಳಗಿನ ಇದಕ್ಕೆ ಮುಕ್ತಾಯ ಮಾಡಿ ತರುವಾಯ 1008 ಶ್ರೀ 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 ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರಾದ ಜಗದ್ಗುರುಗಳು 9 ಗಂಟೆಗೆ ಬಂದು ಕಳಸಾರೋಹಣವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಅದು ತದನಂತರ ಹರಗುರು ಚರಮೂರ್ತಿಗಳು ಹಾಗೂ ರಾಜಕಾರಣಿಗಳು, ಊರಿನ ಪ್ರಮುಖರು ಎಲ್ಲರ ಕಲಿಸಿ 10:30ಗೆ ಧರ್ಮಸಭೆ ಇರ್ತದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಬಂದು ಸಹಕರಿಸಿ. ಇನ್ನೊಂದು ಏನಪ್ಪ ಅಂದರೆ, ಈ ಆನೆಗುಂದಿಯಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟಿನ ನಾನು ಅಧ್ಯಕ್ಷನಾಗಬೇಕಾದ್ರೆ ಇಡೀ ಸಮಸ್ತ ಸದಸ್ಯರೆಲ್ಲರೂ ನನಗೆ
ಸಹಕಾರ
ಸಹಕಾರ ಕೊಟ್ಟು ನನ್ನನ್ನು ಬೆಳೆಸಿದ್ದಾರೆ. ಅವರೆಲ್ಲರಿಗೂ ಈ ವೀರಭದ್ರೇಶ್ವರ ಆಯುಧ ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ. ಹಾಗೂ ಈ ಮೈಸೂರು, ದಾವಣಗೆರೆ, ಗುಲ್ಬರ್ಗಾ ಜಿಲ್ಲಾ, ಶಹಾಪುರ ತಾಲೂಕು ಅಲ್ಲಿ ಕೂಡ ಇದರ ವ್ಯಾಪ್ತಿಯಲ್ಲಿ, ಶಿವಮೊಗ್ಗ ಎಲ್ಲ ವ್ಯಾಪ್ತಿಯಲ್ಲಿ ಇದರ ಭಕ್ತಾದಿಗಳ ಸಂಖ್ಯೆ ಇರುತ್ತದೆ. ಅವರೆಲ್ಲರೂ ಈಗ ಬರ್ತಾ ಇದ್ದಾರೆ. ಅವರಿಗೂ ಕೂಡ ದೇವರ ವೀರಭದ್ರೇಶ್ವರ ಎಲ್ಲರಿಗೂ ಆಯುಧ ಆರೋಗ್ಯ ಭಾಗ್ಯ ಸಂಪತ್ತು ಕೊಡಲೆಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸಿ ನಾನು ವಿರಾಮ ಕೊಡ್ತೇನೆ.
ವೀರಭದ್ರೇಶ್ವರ ದೇವಸ್ಥಾನ 1978ರಿಂದ ಕೇವಲ 1 ರೂಪಾಯಿಯ ಸಂಗ್ರಹದಿಂದ ಪ್ರಾರಂಭ ಆಗಿ ಇವತ್ತು ಕಳಸಾರೋಹಣ, ಗೋಪುರ ಕಳಸಾರೋಹಣದ ಮಟ್ಟಿಗೆ ಬೆಳಲಿಕ್ಕೆ ಈ ಭಾಗದ ಈ ಗ್ರಾಮದ ಭಕ್ತಾದಿಗಳು ಜೊತೆಗೆ ಡಾಕ್ಟರ್ ಶಂಕರಯ್ಯ ವಿರೂಪಾಕ್ಷಯ್ಯ ಹಿರೇಮಠ ಅವರ ನೇತೃತ್ವದಲ್ಲಿ ಅಧ್ಯಕ್ಷರಾದ ಮೇಲೆ ಬಹಳ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ. ಇದಕ್ಕೆ ಇನ್ನೊಂದು ಬೆನ್ನೆಲುಬಾಗಿ ನಮ್ಮ ಈ ಮಠದ ಮೂಲ ಭಕ್ತಾದಿಗಳು ಕಾರಣಾಂತರಗಳಿಂದ ಬೇರೆ ಕಡೆ ವಲಸೆ ಹೋಗಿ ಅಲ್ಲಿ ತಾವು ನೆಲೆಸಿ ಅದನ್ನು ಪತ್ತೆ ಹಚ್ಚಿಕೊಂಡು ಮತ್ತೆ ನಮ್ಮ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ತನುಮನ ಧನಗಳಿಂದ ಕಾಣಿಕೆಗಳನ್ನು ಕೊಟ್ಟು ಸರ್ವ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಾ ಬಂದು ಇವತ್ತು ಈ ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಭೂತರಾಗ್ತಿದ್ದಾರೆ. ಅವರೆಲ್ಲರಿಗೂ ಹಾಗೂ ಈ ಮಠದ ಈ ಟ್ರಸ್ಟಿನ ಸಮಸ್ತ ಸದಸ್ಯ ಬಾಂಧವರಿಗೂ, ಪದಾಧಿಕಾರಿಗಳಿಗೂ, ಗ್ರಾಮದ ಸರ್ವರಿಗೂ ಶ್ರೀ ವೀರಭದ್ರೇಶ್ವರ ಸನ್ಮಂಗಲವನ್ನು ಉಂಟು ಮಾಡಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ, ಈ ದೇವಸ್ಥಾನ ಅಷ್ಟೇ ಅಲ್ಲ, ತಮ್ಮ ತಮ್ಮ ಕುಟುಂಬಗಳೆಲ್ಲ ಸರ್ವ ಉತ್ತರೋತ್ತರವಾಗಿ ಅಭಿವೃದ್ಧಿ ಪಥ ಸಾಗಲಿ ಅಂತ ವೀರಭದ್ರೇಶ್ವರನಲ್ಲಿ ಆಶಿಸ್ತಾ ಬೇಡ್ತಾ ನನ್ನ ಮಾತು ವಿರಾಮ.
ನಂತರ ನಡೆದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರರು 1008 ಜಗದ್ಗುರು ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರು ವಹಿಸಿದರು.
ಸಮಾಜದ ವಿದ್ಯಮಾನಗಳನ್ನು ನೋಡಿದಾಗ ಈ ವೀರಭದ್ರ ಸ್ವಾಮಿಯ ಕೆಲವೊಂದು ಗುಣಗಳೇನಿದಾವೆ, ಆದರ್ಶಗಳೇನಿದಾವೆ, ಅವುಗಳನ್ನ ಪ್ರತಿಯೊಬ್ಬ ಮತದಾರರು, ಪ್ರತಿಯೊಬ್ಬ ಪ್ರಜೆಗಳು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಳವಡಿಸಿಕೊಳ್ಳಬೇಕಾದಂತ ಅನಿವಾರ್ಯತೆ, ಅಗತ್ಯತೆ, ಅವಶ್ಯಕತೆ ಇದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಮೊದಲನೇದು ಮನೆಯಿಂದ ಶುರು ಮಾಡೋಣ. ರೈತರು ಬಹಳ ಜನರಿಗೆ ಅಕಸ್ಮಾತ್ ಆಗಿ ಒಂದಿನ ನಿಮ್ಮ ದನಗಳು ಬೇರೆಯವ್ರ ಹೊಲಕ್ಕೆ ಹೋಗಿ ಮೇಯ್ದು ಬಂದ್ರೆ ಬಹಳ ಖುಷಿ ಆಗುತ್ತೆ ನಿಮಗೆ. ಇವತ್ತಿನ ಮೇವು ಉಳಿತು ಅಂತ ಅವುಗಳನ್ನ ಮೈಸೂರು ಒಳಗೆ ಕಟ್ತೇವೆ. ಅದ್ರಾಗೂ ಆಗದೆ ಇರೋ ಹೊಲಕ್ಕೆ ಹೋಗಿ ಮೇಯ್ದು ಬಂದ್ರೆ ಸ್ವಲ್ಪ ಖುಷಿ ಆಗ್ತದೆ, ಜಾಸ್ತಿ ಖುಷಿ ಆಗ್ತದೆ. ಅದೇ ನೀವು ಹೊಲದಲ್ಲಿದ್ದಾಗ ಬೇರೆಯವ್ರ ದನಗಳು ಅಕಸ್ಮಾತ್ತಾಗಿ ನೀವು ಹೊಲಕ್ಕೆ ಬಂದು ಇನ್ನೂ ಬಾಯಿ ಹಾಕ್ತಿದ್ವು ಅಂತ ತಿಳ್ಕೊಳ್ರಿ, ಸುಮ್ಮನೆ ಇರ್ತೀರಿ ನೀವು? ಕೈಗೆ ಸಿಕ್ಕ ಕೋಲು ಕಲ್ಲು ಏನು ಸಿಗ್ತದ ಅದನ್ನು ತಗೊಂಡು ಹೊಡಿತೀರಿ, ಅವನು ಓಡಿಸ್ತೀರಿ. ಅಷ್ಟೇ ಅಲ್ಲ, ಅವುಗಳ ಯಜಮಾನನ ಜೊತೆ ಜಗಳನೂ ಮಾಡ್ತೀರಿ. ಈಗಂತೂ ಕೊಂಡವಾಡ ಇಲ್ಲ, ದನಗಳೇ ಇಲ್ಲ, ಕೊಂಡವಾಡ ಇಲ್ಲ. ಹಿಂದೆ ದನಗಳಿದ್ರೆ ಅವು ಬೇರೆಯವರ ಹೊಲಕ್ಕೆ ಹೋದ್ರೆ ದಂಡ ಹಾಕುವಂತ ಪದ್ಧತಿ ಇತ್ತು, ಕೊಂಡವಾಡದಲ್ಲಿ ಕೂಡುವಂತ ಪದ್ಧತಿ ಇತ್ತು. ಸ್ವಲ್ಪ ವಿಚಾರ ಮಾಡ್ರಿ, ನಿಮ್ಮ ದನಗಳು ಬೇರೆಯವರ ಹೊಲಕ್ಕೆ ಹೋಗಿ ಅಂತ ಬಂದ್ರೆ ನಿಮ್ಗೆ ಖುಷಿ ಆಗ್ತದೆ. ಅದೇ ಬೇರೆಯವ್ರ ದನಗಳು ನಿಮ್ಮ ಹೊಲಕ್ಕೆ ಬಂದ್ರೆ ನಿಮಗೆ ದುಃಖ ಆಗ್ತದ, ಸಿಟ್ಟು ಬರ್ತದೆ. ಮತ್ ನಾವೇಳೋ ಮಾತಿನ ಅರ್ಥ ಬೇರೆ ತಿಳ್ಕೊಬೇಡ್ರಿ. ನಿಮ್ಮ ದನಗಳನ್ನೆಲ್ಲ ಬೇರೆಯವ್ರ ಹೊಲಕ್ಕೆ ಬಿಡ್ರಿ, ಬೇರೆ ದನಗಳನ್ನ ನಿಮ್ಮ ಹೊಲಕ್ಕೆ ಬಿಡ್ರಿ ಅಂತ ಅಲ್ಲ. ಯಾವುದು ವೀರತ್ವ, ಯಾವುದು ಶೂರತ್ವ, ಯಾವುದು ಧರ್ಮ? ನಿಮ್ಮ ಹೊಲದ ಬೆಳೆಯನ್ನು ನೀವು ಕಾಪಾಡ್ಕೊಳ್ಬೇಕು, ಅದು ನಿಮ್ಮ ಕರ್ತವ್ಯ. It's your duty. ತಂತಿ ಬೇಲಿ ಹಾಕ್ತಿರೋ, ಆಳು ಮಗನ್ ನಡೀತಿರೋ, ಸ್ವತಃ ನೀವು ಕಾಯ್ತಿರೋ, ಕಾಯ್ಕೊಳ್ಳಬೇಕದು. ಆದ್ರೆ ಇಡೀ ಜಗತ್ತಿನೊಳಗೆ ಒಂದು ದೇಶದ ಜನ ಇದಕ್ಕೆ ಅಪವಾದ. ಆ ದೇಶದ ಜನ ತಮ್ಮ ದೇಹವನ್ನು ಪ್ರೀತಿ ಮಾಡೋದಿಲ್ಲ, ಬದಲಾಗಿ ದೇವರನ್ನು ಪ್ರೀತಿ ಮಾಡತಾರಂತೆ. ಆ ದೇಶದ ಜನ ಯಾರಂದ್ರೆ ಭಾರತ ದೇಶದ ಜನ.
ದೇವರಿಗಾಗಿ ಏನೆಲ್ಲ ಮಾಡ್ತೀರಿ ನೀವು? ಈ ಕಾರ್ಯಕ್ರಮ ನಡೆದಿರೋದು ದೇವರಿಗಾಗಿನೇ. ವ್ರತ, ನಿಯಮ, ಪೂಜೆ ಪುನಸ್ಕಾರಗಳು, ಜಾತ್ರೆ, ರಥೋತ್ಸವ, ಮಹೋತ್ಸವಗಳು, ಉರುಳು ಸೇವೆ, ಪಾದಯಾತ್ರೆ, ದಿಂಡು ಸೇವೆ, ಒಂದಲ್ಲ ಎರಡಲ್ಲ, ಅವರವರಿಗೆ ತೋಚಿದ ಭಾವದೊಳಗ ದೇವರನ್ನ ಆರಾಧಿಸುವಂತ ಅನೇಕ ವಿಚಾರಗಳನ್ನು ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ. ಎಷ್ಟು ತಿಥಿಗಳಿದಾವೆ, ಎಷ್ಟು ಅಮಾವಾಸ್ಯೆಗಳಿದಾವೆ, ಎಷ್ಟು ಹುಣ್ಣಿಮೆಗಳಿದಾವೆ. ವರ್ಷದ 365 ದಿನವೂ ಕೂಡ ದೇವರನ್ನ ಭಜಿಸುವಂತ, ಆರಾಧಿಸುವಂತಹ, ಸ್ಮರಿಸುವಂತಹ ಒಂದು ಭಕ್ತಿ ಶ್ರದ್ಧೆಯ ಗುಣ ಸ್ವಭಾವಗಳನ್ನು ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ. ಇಲ್ಲಿ ನಡೆದಿರುವಂತಹ ಕಾರ್ಯಕ್ರಮ ವೀರಭದ್ರ ಸ್ವಾಮಿಯ ಗೋಪುರದ ಮೇಲೆ ಕಳಸಾರೋಹಣ. ಈಗಾಗಲೇ ಪರಮ ಪೂಜ್ಯ ಉಜ್ಜಯಿನಿ ಲಿಂಗೈಕ್ಯ ಮರುಳಸಿದ್ಧ ಜಗದ್ಗುರುಗಳವರು ಇದೇ ವೀರಭದ್ರೇಶ್ವರ ದೇವಸ್ಥಾನದ ಉದ್ಘಾಟನೆಯನ್ನು ನೆರವೇರಿಸಿದ್ರು. ಎಷ್ಟು ವರ್ಷ ಆಯ್ತು ಶಂಕರ? 15 ವರ್ಷದ ಮೇಲೆ ಆಗಿರ್ಬೇಕು. ನಾವು ಬಂದೆ 14 ವರ್ಷ ಆಯ್ತು. ವಿಶೇಷ ಅಂದ್ರೆ ಅವರ ಉತ್ತರಾಧಿಕಾರಿಗಳು ಬಂದು ಈಗ ಕಳಸಾರೋಹಣ ಮಾಡುವಂಥದ್ದು ಇದು ಒಂದು ಸಂಯೋಗನೆ. ಶಾಸ್ತ್ರದಲ್ಲಿ ಒಂದು ಮಾತೈತೆ, ಯಡಿಯೂರು ಸ್ವಾಮಿ ಯಾವಾಗಲೂ ಹೇಳ್ತಿರ್ತಾರೆ, ಗುಡಿ ಕಟ್ಟೋದಂದ್ರೆ ಬಹಳ ಸುಲಭದ ಮಾತಲ್ಲ. ಅಪ್ಪ ಗುಡಿ ಕಟ್ಟಿದ್ರೆ ಮಗ ಬಂದು ಕಳಸ ಇಡ್ತಾನ. ಗುರುಗಳು ಬಂದು ಗುಡಿ ಉದ್ಘಾಟನೆ ಮಾಡ್ಯಾರ, ಅವ್ರ ಉತ್ತರಾಧಿಕಾರಿಗಳು ಅವ್ರ ಮಗ ಇದ್ದಂಗನ, ಅವರು ಬಂದು ಕಳಸಾರೋಹಣ ಮಾಡಿದಂತ ಅಪರೂಪದ ಪ್ರಸಂಗ ಎಲ್ಲಿ ನಡೆದದಂದ್ರೆ ಅದು ಈ ಆನೆಗೊಂದಿ ಗ್ರಾಮದೊಳಗೆ ನಡೆದಿರುವಂಥದ್ದು. ಬಹುತೇಕ ಎಲ್ಲ ಊರುಗಳಿಗೆ ಹೋಗಿದ್ದೀವಿ, ಆದ್ರೆ ಈ ರೀತಿ ಗುಡಿ ಉದ್ಘಾಟನೆ ಮಾಡಿ ಕಳಸ ನಾವು ಆರೋಹಣ ಮಾಡಿದಂತ ಕ್ಷೇತ್ರ ಅಂದ್ರೆ ಇದು ಒಂದು ಅರ್ಥದೊಳಗೆ ಒಂದು ಡೈರಿ ಒಳಗೆ ದಾಖಲಾಗಿ ಉಳಿತಕ್ಕಂಥ ವಿಷಯ ಅನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ನಾವಾದ್ರೂ ಹೇಳೋದಕ್ಕೆ ಬಯಸ್ತೇವೆ.
ಪಾರ್ವತಿಗೆ ಒಂದು ತೊಡೆ, ಷಣ್ಮುಖ ಇನ್ನೊಂದು ಕಡೆ, ವೀರಭದ್ರ ಒಂದು ಜಡೆ, ಗಂಗೆಗೆ ಒಂದು ಮುಡೆ. ಎಲ್ಲರಿಗೆ ಒಂದೊಂದು ಜಾಗ ಕೊಟ್ಟೀಯ. ತಲೆಯೊಳಗ ಗಂಗೆಗೆ ಕೊಟ್ಟೀಯ, ವೀರಭದ್ರ ಕೊಟ್ಟೀಯ, ಚಂದ್ರಾಮನ್ ಕೊಟ್ಟೀಯ, ಕೊರಳಲ್ಲಿ ನಾಗೇಂದ್ರ ಕೊಟ್ಟಿದೀಯ, ತೊಡಿ ಮೇಲೆ ಪಾರ್ವತಿ ಕೊಟ್ಟಿದೀಯ, ಈ ಕಡೆ ಷಣ್ಮುಖ ಕೊಟ್ಟಿದೀಯ. ನಾನು ಜಂಗಮ ಮೂರ್ತಿ, ನನಗೆ ನಿನ್ನ ಶರೀರದಲ್ಲಿ ಜಾಗ ಎಲ್ಲಿದೆ ಅಂತ ಕೇಳ. ಯಾವಾಗ ಈ ಮಾತನ್ನ ಕೇಳಿದಾಗ ಶಿವ ಹೇಳ್ತಾನೆ, ನನ್ನ ಶರೀರದಲ್ಲಿ ನಿನಗೆ ಜಾಗವಿಲ್ಲ, ನನ್ನ ಶರೀರದಲ್ಲಿ ನಿನಗೆ ಜಾಗ ಕೊಡಂಗಿಲ್ಲ. ಹಾಗಾದ್ರೆ ನನ್ನ ಪೂಜೆ ಮಾಡೋರು ಯಾರು? ನಾನು ಜಂಗಮನಾಗಿ ಜಗತ್ತನ್ನು ಉದ್ಧಾರ ಮಾಡಬೇಕು ಅಂತ ಹೇಳ್ತೀಯ, ನನ್ನನ್ನ ಪೂಜೆ ಮಾಡೋರು ಯಾರು? ನೀನು ನಿನ್ನ ಶರೀರದಲ್ಲಿ ನನಗೆ ಜಾಗ ಇಲ್ಲ ಅಂದ್ರೆ ನನ್ನ ಯಾರು ಪೂಜೆ ಮಾಡ್ತಾರೆ? ಶಿವ ಒಂದು ಮಾತು ಹೇಳ್ತಾನೆ, ನನ್ನ ಶರೀರದಲ್ಲಿ ನಿನಗೆ ಜಾಗವಿಲ್ಲ. ಬಾ ಈ ಕಡೆ ಬಾ. ನನ್ನ ಶರೀರದಲ್ಲಿ ನಿನಗೆ ಜಾಗವಿಲ್ಲ, ಆದರೆ ನಿನ್ನ ಶರೀರದಲ್ಲಿ ನನಗೆ ಜಾಗ ಐತಿ. ನಿನ್ನ ಶರೀರದಲ್ಲಿ ನಾನು ಎಲ್ಲಿ ವಾಸ ಮಾಡ್ತೀನಿ ಅಂದ್ರೆ ನಿನ್ನ ಪಾದದ ಅಂಗುಷ್ಟದಲ್ಲಿ ನಾನು ಶಿವ ವಾಸ ಮಾಡ್ತೀನಿ ಅಂತ ಮಾತು ಕೊಡ್ತಾನೆ. ಶಿವ ಹೇಳ್ತಾನೆ, ಏನ್ ನನ್ನ ತಲೆಯಾಗ ಏನದಾರೆ, ಗಂಗೆ ಇರ್ಬೋದು, ಪಾರ್ವತಿ ಇರ್ಬೋದು, ಷಣ್ಮುಖ ಇರ್ಬೋದು, ಯಾರಾದ್ರೂ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಅಂದ್ರೆ ಮೊದಲು ನಿನ್ನ ಪಾದ ಪೂಜೆ ಮಾಡೇ ಅವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮಾತು ತಗೊಳ್ತಾರೆ. ಅಂದ್ರೆ ಇವತ್ತು ವೀರಭದ್ರೇಶ್ವರ ದೇವಸ್ಥಾನ ಉದ್ಘಾಟನೆ ಆಗಿದೆ ಅಲ್ಲ, ಕಳಸಾರೋಹಣ ಆಗಿದೆ ಅಲ್ಲ, ಯಾರ ಅಮೃತ ಹಸ್ತದಿಂದ, ಯಾರ ಪಾದಸ್ಪರ್ಶದಿಂದ ಅಂದ್ರೆ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಜಗದ್ಗುರು ಮಹಾಸನ್ನಿಧಿಯ ಅಮೃತ ಹಸ್ತದಿಂದ, ಪಾದಸ್ಪರ್ಶದಿಂದ ಈ ದೇವಸ್ಥಾನ ಉದ್ಘಾಟನೆಗೊಂಡಿದೆ. ಜಂಗಮನ ದರ್ಶನದಿಂದ, ಜಂಗಮ ಅನ್ನೋದ್ರ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ ನನಗೆ